ಲೇ ಇಂಪಕ್ಕ, ನೆನೆ ನೀನು ನಿಜವಾಗ್ಲೂ ಇದು ಬರ್ಬೇಕಿತ್ತು ಕಣೆ, ಉಳ್ಳಾಗಡ್ಡೆ ಕೀಳಕ ಎದಕ್ಕೆ ಬಂದಿರ ನಿನ್ನೆ ನೀನು? ಬರಬೇಕಿತ್ತು, ಒಳ್ಳೆ ಕಾಮಿಡಿ ಇತ್ತು ಕಣೆ. ಏನಂಗ ಈರಮ್ಮ ಫೋನ್ ಹಚ್ಚಿದ್ಲು, ಫೋನ್ ಹಚ್ಚಿ ಹೇಳಿದ್ಲು ಕಣ. ಹಾ, ಅವಳು ಜಯಮ್ಮ ಏನೋ ಛತ್ರಿ ಹಿಡ್ಕೊಂಬಂದಿಲ್ಲ ಅಂತ, ಛತ್ರಿ ಮುಂಡೆದು. ಹಾ, ಎದಕ್ಕೆ ಛತ್ರಿ ಹಿಡ್ಕೊಂಬರಕ್ ಹೋಗ್ಬೇಕಿತ್ತು? ಅಯ್ಯೋ, ಅದೊಂಥರ ಕಗ್ ಮುಂಡೆದು ತಗ. ಯಾರೋ ಛತ್ರಿ ಹಿಡ್ಕೊಂಡು ಹೋಯ್ತಾರೆ ಏನ? ಹೌದಾ ಕಣೆ, ಅವ್ರು ಕಗ್ಗದ್ರಲ್ಲೇ ಕಗ್ಗದು ಅಂದ್ರೆ ಅದೇ ಮುಂಡೆದು. ಛತ್ರಿ ಮ್ಯಾಕ ಗಾಳಿ ಬರ್ತಾ ಬಂದ್ರೆ ಮ್ಯಾಕ್ ಹೋಗುತ್ತಂತ ಅಷ್ಟು ಗೊತ್ತಿಲ್ವ? ಎಂತ ಛತ್ರಿ ತಕಂದ್ರವ ಅದು ಕಗ್ ಮುಂಡೆದೇ ಬಿಡೋದು. ಓ ಅಕ್ಕ, ಏನೋ ಮಾತಾಡ್ಕೊಂಡು ಕುಂತೀರಾ? ನಾನು ಕೂಲಿ ರೊಕ್ಕ ಕೊಟ್ಟಮ್ಮ ಅಂತ ಬಂದೆ, ನೀವಿಬ್ರು ಇಲ್ಲೇ ಇದ್ದೀರಾ ನೋಡ್ರಿ. ನಾನು ಇಲ್ಲಿ ಹೋಗಿ ತಿರ್ಗಾ ಬಾಗ್ಯಕ್ಕನ ಮನೆ ಹತ್ರ ಹೋಗ್ಬೇಕಲ್ಲಪ್ಪ ಅನ್ಕಂಡೆ. ಓ ಬೆಂಕಿಲತ ನೀನೇನಾ? ನಾನು ಯಾರೋ ಅನ್ಕೊಂಬಿಟ್ಟೆ. ಕೂಲಿ ರೊಕ್ಕ ಕೊಡಕ್ ಬಂದೆ. ಹ್ಞೂ, ಕೊಡು ಕೊಡು. ಹ್ಞೂ ಕಣಕ್ಕ, ನಾನೇ. ಹಾಂ, ಕೂಲಿದು ರೊಕ್ಕ ಕೊಡ್ಬೇಕಿತ್ತ, ಅದಕ್ಕೆ ನಮ್ಮ ಮಾಯಪ್ಪ ಕೊಟ್ಟು ಬರೋಗು ನೀನಿ ಅಂತ ಹೇಳ್ದ, ಅದಕ್ಕೆ ಕೊಟ್ಟೋಗೋಣ ಅಂತ ಬಂದೆ. ಹ್ಞೂ, ಕೊಡಮ್ಮ ಕೊಡಮ್ಮ. ನಮಗೂ ಹಾಲು ತರಕ್ಕೆ ರೊಕ್ಕಿದ್ದಿಲ್ಲ, ಆದ್ರೂ ನಿಮ್ಮ ಮನ್ಯಾಗ ಕೂಲಿ ಕಮ್ಮಿ ಕಣ, ಏನಾರು ಅನ್ಕ ಬೆಂಕಿಲತ್ತ. ಬೇರೆಯವರೆಲ್ಲ 200 ಕೊಡ್ತಾರ, ನಿಮ್ಮ ಮನೆಯವ್ರು ಒಬ್ಬರಿಗೆ 150 ಕೊಡೋದು. ನಮ್ಗಾದ್ರೆ ಇನ್ನೇನು ಮಾಡೋದು? ವಾರದಾಗ ಮುರ್ಕಿತ ಕೂಲಿ ಸಿಗುತ್ತಲ್ಲ, ಮನೇಲಿ ಕುತ್ಕೊಳ್ಳೋದ್ರ ಬದಲು ಅಂದ್ಬಿಟ್ಟು ಬಂದು ಮಾಡ್ತೀವಿ ಅಷ್ಟೇ. ಅದು ಬಿಟ್ರ ನಮ್ಗೇನು ಭಾಳ ರೊಕ್ಕ ಬರಕ್ಕಿಲ್ಲ ಕಣ ಇದ್ರಾಗ. ನಾವು ಪಟ್ಟಿ ಶ್ರಮಕ್ಕ ಪ್ರತಿ ಶ್ರಮ ಸಿಗಕ್ಕಿಲ್ಲ. ಜಯಮ್ಮನ ಹೆಸ್ರು ಹೇಳ್ಬೇಡ ಕಣಕ, ಹೇಳಕ ಹೋಗ್ಬೇಡ. ನಿನ್ನಂಗ ಕೂಲಿ ದುಡ್ಡಾಗ ನಾನೇ ಯಾಮರ್ಸಿಸ್ಕೊಂಡಿನಿ. ಹಾಂ, ಎಲ್ಲರಿಗೂ 200 ರೂಪಾಯಿ ಕೊಡು ಅಂದ್ಬಿಟ್ಟು 10 ವರ್ಷದಿಂದ ನಮ್ಮ ಆಯಪ್ಪ 200 ಕೊಡಕತ್ತಾನ. ಆದ್ರೂ ಲೌಡಿ ಮುಂಡ ನಮ್ಗೆ ಎಲ್ಲರಿಗೂ ಸೇರಿ ಎಷ್ಟು ಕೊಡಕೊತ್ತಾಳ ಗೊತ್ತೇ? 150 ರೂಪಾಯಿ ಕೊಡ್ತಾಳ. ಅದ್ರಾಗೂ ಒಬ್ರು ಕೂಲಿ ಹತ್ರ 50 ರೂಪಾಯಿ ಮಡಿಕಂತಾಳ. ಅಯ್ಯಪ್ಪನಾರು ಹೇಳಿಲ್ಲ ನಮ್ಗಳ ಜೊತೆ, ಈ 200 ಕೊಡ್ತಾವನಿ ಕಣಕಂತ ಒಂದಿನಕ್ಕೂ ಕೊಡಲಿಲ್ಲ. ಅವಳು ನಮ್ಗೆ ಕೊಟ್ಟಾನ. ಈ ಲೌಡಿ ಮುಂಡ ನಮ್ಗೆ 200 ಕೊಡತಕ್ಕ 150 ರೂಪಾಯಿ ಕೊಟ್ಟು ಯಾಮಾರ್ಸೋಳ. 10 ವರ್ಷದಿಂದ ಯಾಮಾರ್ಸ್ಕೊ ಬಂದಾಳ ನೋಡ ಈಕೆ ಹೆಂಗವಳ. ಅಯ್ಯೋ ಅಯ್ಯೋ, ಏನೇ ಹೇಳಿದ್ದು ನೀನು? ಏ ಬೆಂಕಿ, ಏನು ಹೇಳಿದ್ ನೀನು? ದೀಟ ಏನೇ? ಹಾಂ, ಅವಳು ನಮ್ಗೆ ಈ ಥರ ಯಾಮಾರ್ಸ್ಕೊ ಬಂದ್ಲೇನೆ. ಇಲ್ಲ, ನಿಮ್ಮ ಆಯಪ್ಪನ ಕೇಳ್ತೀನಿ ಅಂದ್ರೆ ಹೋಗಿ ಕೇಳ್ಕೋಗು ಅಂತಿದ್ಲು. ನಮ್ಗೆ ಆಗ್ಲೂ ಅನುಮಾನ ಬರ್ಲಿಲ್ವಲ್ಲೇ, ನಮ್ಗೆ ಈ ಥರ ಮೋಸ ಮಾಡ್ಬಿಟ್ಲೇ ಕೂಲಿಯವ್ರ್ಗ. ಹ್ಞೂ ರೀ ಅಕ್ಕ, ಎಲ್ಲಾರು ಕೇಳಿಸ್ಕೊಳ್ರಿ. ಆ ಲೌಡಿ ಮುಂಡ ಇಂಥ ಅಲ್ಕಡ್ ಸುಳೆ ಮುಂಡೆ ನೀ ಎಲ್ಲಾರ ಹತ್ರನೂ 50 ರೂಪಾಯಿ ಮಿಕ್ಕಿಸ್ಕೊಂಡಾಳ ತಿಂಗ್ಳಿಗ. ಇಲ್ಲ ಅಂದ್ರೆ 4000 ರೂಪಾಯಿ ಅದ್ರಾಗ ಮಡಿಕೊಂಡಾಳ. ಇಲ್ಲ ಅಂದ್ರೆ 40 ಆಳು ಹೋಗ್ತಿದ್ರು ಮಡಿಕೊಂಡಾಳ, ಅಂದಾಜು ಮಡಿಕೊಂಡಾಳ. ವಾರಕ್ಕೆ ಹತ್ತತ್ತು ರೂಪಾಯಿ ಅಂದ್ರೆ 40 40 80 ಹೋಗೋರು ಮಡಿಕೊಂಡಾಳ. 4000 ರೂಪಾಯಿ ಅಷ್ಟು ರೊಕ್ಕ ಮಡಿಕೊಂಡಾಳ ಎಲ್ಲಾರ ಹತ್ರ 50 ರೂಪಾಯಿ ಹಂಗೆ. ಅವಳ್ದು ಒಂದು ಜನ್ಮ ಹೊತ್ತು. ಏನೇ ನನ್ನ ಬಗ್ಗೆ ಮಾತಾಡ್ತಿರಂಗಿಲ್ತಿ? ಆ ಕಡೆ ತಿರ್ಕೊಂಡು ಏನು ಊರ ಮಂದಿ ಜೊತೆ ನನ್ನ ಬಗ್ಗೆನ ಮಾತಾಡಕತ್ತಿರಂಗಿದಿ? ಅದೇನು ಈ ಕಡೆ ತಿರ್ಗ ಬೊಗ್ಳ, ಅದೇನು ಮಾತಾಡ್ತಿ ಅಂತ ನಾನು ಒಂಚೂರು ಕೇಳಿಸ್ಕೊಂತೀನಿ. ನನ್ನ ಬಗ್ಗೆನೆಲ್ಲ ಮಾತಾಡ್ತಿರೋದು ನೀನು. ನಿನ್ನ ಬಗ್ಗನೇ ಮಾತಾಡ್ತಾವನಿ, ಏನೇ ಕಿತ್ತಾರಕಂತಿ? ನಿನ್ನ ಬಗ್ಗನೇ ಮಾತಾಡ್ತಾವನಿ. ಏನೀಗ? ಹಾಂ, ಬಂದ ಮುಚ್ಕೊಂಡ ಕೇಳಿಸ್ಕೊಂಡ ಅಮ್ಮಿಕೊಂಡು ನಿಂತ್ಕೊಂಬೇಕು. ಭಾಳ ವಾದ ಮಾಡಬಾರ್ದು ನನ್ನ ಹತ್ರ. ನೀನು ಹೇಳ್ದಂಗೆ ಕೇಳ್ಕೊಂಬಿದ್ರಕ್ಕ ನಿಮ್ಮ ಮನೆ ಕೂಲಿ ಆಳಲ್ಲ ಈಗ ನಾನು. ನೀನು ಬೇಕಾದ್ರೆ ನಮ್ಮ ಮನೆ ಕೂಲಿ ಆಳಂಗಿರ್ಬೋದು ಬೇಕಾರ. ಹಾಂ, ಅದನ್ನ ಬಿಟ್ಟು ನನ್ನ ಎದುರುಗ ಅವಾಜ್ ಹಾಕೋದು ಮಾಡೋದು ಇಂಥವೆಲ್ಲ ಮಾಡಿ ಅಂದ್ರೆ ಮನೆಯಿಂದ ಹೊರಗೆ ಬಿಸಾಕ್ಬಿಡ್ತೀನಿ ಲೌಡಿ ನಿನ್ನ. ಓಹೋ, ಬಂದ್ಬಿಟ್ಲು ಬಂದ್ಬಿಟ್ಲು ಈಕಿ. ಏಯ್, ನನ್ನ ಬಗ್ಗೆ ಮಾತಾಡ್ತೀಯ ನೀನು? ಇರು, ಕೈ ಕೈ ಮುರ್ದಾಕ್ತೀನಿ ನಿಂದು. ಲೌಡಿ, ನಿನ್ಗೆ ಎಷ್ಟು ದಿಮಾಕ್ ಐತಿ ನನ್ನ ಬಗ್ಗೆ ಮಾತಾಡಕ ಊರ ಹೆಂಗಸ್ರ ಹತ್ರ? ಹಾಂ, ಕೂಲಿ ಜನಗಳು ಅವರು, ಕೂಲಿ ಮಂದಿ ಅವರು, ಅವ್ರ ಮುಂದೆ ನನ್ನನ್ನು ಕೇಳ್ಕೊಂತೀಯನೇ? ಹಾಂ, ನಾನು ರೊಕ್ಕ ಕೊಡ್ತಿದ್ದಾರ ಅವಳ್ಗ, ನಾ ಕೂಲಿ ಕೊಟ್ರೆ ಅವ್ರು ಬರ್ತಿದ್ದು ನಮ್ಮ ಹೊಲಕ್ಕ, ಇನ್ಯಾರು ಕೂಲಿ ಕೆಲಸ ಕರಿತಿದ್ದಿಲ್ಲ ಅವುಗಳನ್ನ ನಾಯಿಗಳನ್ನ. ಅಂತದ್ರಾಗ ನೀನು ನನ್ನ ಮಗ ರೇಗ್ತೀಯೇನ? ಏಯ್, ಏನಂದ ಜಯಮ್ಮ ನೀನೀಗ? ಕೂಲಿ ನಾಯಿಗಳು. ಏಯ್, ಕೂಲಿ ಬರೋರ ಏನ್ ಅನ್ಕೊಂಬಿಟ್ಟಿ? ಹಾ, ಅವ್ರ ಗಂಡ ದುಡಿದ್ರು ಬಾ, ನಾವು ದುಡಿಯೋದು ನಮ್ಮನೆ ಖರ್ಚಾಗ್ತಾವ ಅನ್ಬಿಟ್ಟು ಕಷ್ಟಪಟ್ಟು ಕೂಲಿ ಬರೋದು. ನೀನ್ ಯಾಕ ಭಿಕ್ಷೆಗಲ್ಲ, ನಿಂಗೆ ಅಣ್ಣ ಮ್ಯಾಗ ಅಣ್ಣ ಅಣ್ಣ ಇರೋ ಪ್ರೀತಿಗ. ಹಾ, ವರ್ಷ ವರ್ಷ ರಾಖಿ ಕಟ್ಟಿಸ್ಕೊಂಡು ತಂಗಿ ಇರುವಂತ ಪ್ರೀತಿಯಿಂದ ಮಾತಾಡ್ತಾನಲ್ಲ, ಆ ಪ್ರೀತಿಗ ಬರ್ತಿದ್ದೆ ಹೊರತು ನಿನ್ನ ಮುಖ ನೋಡಿ ಬರ್ತಿದ್ದಿಲ್ಲ ಲೌಡಿ ಮುಂಡೆ. ಇಂಥವೆಲ್ಲ ಮಾತಾಡಿ ಅಂದ್ರ ಮೆಟ್ಟರಿ ಮಾಡ್ಕೊಡ್ಬಿಡ್ತೀವಿ ನಾಲ್ಕು ಜನ ಸೇರ್ಕೊಂಡು. ಓ, ಏನು ನಾಯಿಗಳು ಪೈಗಳಂತಿ? ಏ ಬಾರೆ ಇತ್ಲ ಕಡಕ, ನಾನು ಅವ್ರ ಜೊತೆ ಮಾತಾಡ್ತೀನಿ. ಓ, ನಾವು ಕೂಲಿ ಕರೆದ್ರೆ ಇವ್ರು ಬರೋದು, ಅದು ಬಿಟ್ರ ನೀವೇನು ನಾವು ಮಂದಿನ ಬೇರೆ ಮಂದಿನ ಕೂರ್ ಕರ್ಕೊಂಡು ಮಾಡಿಸ್ಕೊಂತೀವಿ ಕೂಲಿನ. ಹ್ಞೂ ಬಂದ್ಬಿಟ್ಲಿ ಇಲ್ಲಿ ಮಾತಾಡಕ, ಮೇಟ್ ಮೇಟರಿ ಮಾಡ್ಕೊಡ್ದು ಬಿಡ್ತೀನಿ ಲೌಡಿರ ನಿನ್ಗೆ. ಹಾಂ, ಮೂರು ಜನ ಬಾಲ ಬಿತ್ತಿದ್ದಿಲ್ಲ, ಈಕಿ ಬಂದ ತಕ್ಷಣ ಏನು ಬಿಚ್ಚದು? ಹೋಗು ಲೌಡಿ ಮುಂಡೆ, ಮೂರು ಜನ ಸರಿಯಾಗಿ ಕ್ಯಾಂಡಲ್ ಅವ್ರೆ, ಹೋಗು. ರೊಕ್ಕ 50 ರೂಪಾಯಿ ಮಡಿಕಂದ್ರೆ ಅದು ಹೇಳಿ ನೀವು ಹೋಗು ಮುಂದಕ್ಕೆ, ಸರಿ ಸರಿಯಾಗಿ ಎರಿಕ್ತಾರ ಹೋಗು. ಏ ಹೇಳ್ಕೊಂಬಿಟ್ರೆ ಏನು ಕಿತ್ತಲ್ಲಾಡ್ಸ್ಕೊಂತಾರ? ಹಾಂ, ನಮ್ಮ ಅತ್ತ ಮಡಿಕೊ ಅಂತಿದ್ದು, ನಮ್ಮ ಮಡಿಕಂತಿದ್ದಿ. ಹಾಂ, ನಾನು 150ಕ್ಕೆ ಒಪ್ಪಿ ಮಾತಾಡಿದ್ದು, ಆದ್ರೆ ನಮ್ಮ ಮಾಯಪ್ಪನ ಹತ್ರ 200 ರೂಪಾಯಿ ಇಸ್ಕೊಂತಿದ್ದೆ ಕೊಡು ಅಂದ್ಬಿಟ್ಟು ನಾನು 50 ರೂಪಾಯಿ ಇಟ್ಕೊಳಕ. ಇವ್ರಿಗೆ 150ಕ್ಕೆ ಮಾತಾಡಿದ್ದು, ನಾನೇನು ಮಾತಾಡಿಲ್ವ ಕೇಳ್ಬೇಕಾರ. ಓಹೋ, ಈಗ ಬಂದ್ಬಿಟ್ಲು ಈಗ ಮಾತಾಡಕ್ಕೆ ಒಳಗಡೆ ಸಿದ್ದಿ ಏನಂಗ. ಏನ ಲೌಡಿ ಮುಂಡೆ, ಕೂಲಿ ಹೆಣ್ಮಕ್ಳಂದ್ರೆ ನಿಮ್ಮ ಮನೆ ಆಳು ಅಂತ ತಿಳ್ಕೊಂಬಿಟ್ಟಿ ಅಪ್ಪ ಒಡ್ಡಿ ನಿನ್ಗೆ. ಹಾಂ, ನಾವು ನೋಡ್ತಾನೆ ಇವಿ ಏನು ಏರಿಕ್ತಾಳ ಮಾತಂದ್ರ ಮಾತು, ಯಪ್ಪ ಯಪ್ಪ ಯಪ್ಪ, ನಿನ್ನಂಗೆ ಯಾರು ಮಾತಾಡ್ತಾರೇನ? ಹಾಂ, ಕಿತ್ತೋದ್ ಲೌಡಿ, ಮೆಟ್ ಮೆಟ್ಟರಿ ಮಾಡ್ಕೊಡ್ತಾ ಬಿಡ್ತೀನಿ. ಹ್ಞೂ, ಮೆತ್ಗಳಂತ ಮಾತು ಕಿತ್ತಾಡಿ ಅಂದ್ರ ಮಿಂಡ್ರು ಕೊಡ್ತಾಳ. ಅಯ್ಯೋ ಬಿಟ್ರೆ ಬಿಟ್ರೆ, ಜುಟ್ಟು ಯಾಕೆ ಹಿಡ್ಕೊಂಡು ಹೊಡಿತೀರ ಬಿಟ್ರೆ? ಹಾಂ, ನಾನೇನು ನಿನ್ನ ಮನೆ ಆಳು ಅಂತ ಅನ್ಲಿಲ್ಲ ಕಣೆ. ಹಾಂ, ನಾಯಿಗಳು ಅಂತ ಅಂದಿದ್ದು, ಅದಕ್ಕೆ ಒದಿತೀಯಾ ಒದಿತೀಯ ಬಿಡೆ, ನಾಯಿಗೆ ನಿಯತ್ತೆ ಜಾಸ್ತಿ ಐತಿ ಅದಕ್ಕೆ ಕಣೆ ಬಂದಿದ್ದು. ಬುಡೆ ಬುಡೆ, ಎದಕ್ಕೆ ಹೊಡಿತೀರ ಬಿಟ್ರೆ? ಹಾಂ, ಹೆಂಗ್ ಹಿಡ್ಕೊಂಡು ಹೊಡಿತಿದ್ರ ನೋಡ್ರಿ ಇಬ್ರುವೆ. ನಾಯಿಗಳು ತಾನೇ ನಾವು, ನಾಯಿಗಳು ಕಚ್ಚಕ್ ಬಂದೀವಿ, ಕಚ್ಚಿಸ್ಕ. ನನ್ನ ನಾಯಿ ಅಂತೀಯ, ಕೂಲಿ ಆಳುಗಳು ಅಂದ್ರೆ ಏನು ಬಿಟ್ಟಿ ಬಿದ್ದಾರಲ್ಲ ಲೌಡಿ ನಿನ್ಗ? ಹಾ, ನಾಯಿಗಳು ಅಂತ ನಾಯಿಗಳು ಅಂದಂತ ಮನೆ ಆಳಂದ್ರೇನೋ ನಾಯಿ ಅಂದ್ರೇನೋ? ಅಯ್ಯೋ ಲೌಡಿ ನಿನ್ನ. ಹಾ, ಏನ್ ಅನ್ಕೊಂಬಿಟ್ಟಿ ನಮ್ಮ ನೀನು, ಏನ್ ಅನ್ಕೊಂಬಿಟ್ಟಿ ಅಂತಿರೋದು? ಅದ್ರಾಗ ಬರೋ ನಮ್ದು 50 ರೂಪಾಯಿ ಬೇರೆ ಮಡಿಕಂದು ನೀನು. ಹಾ, ಕೂಲಿ ರೊಕ್ಕದಾಗ ದಿನ ನಾವು ಕೂಲಿಗೆ ಬಂದ್ರೆ 50 ರೂಪಾಯಿ ಮಡಿಕಂದು ನೀನು. ಅಕಸ್ಮಾತ್ ಒಂದು ವಾರ ನಾವು ದುಡಿದ್ರೆ ಎಷ್ಟು ನಮ್ಗೆ 50 ರೂಪಾಯಿ ಅಂದ್ರ 2 ದಿನಕ್ಕೆ 100 ರೂಪಾಯಿ, ಹಾಂ, 6 ದಿನಕ್ಕೆ 300 ರೂಪಾಯಿ, 7 ದಿನಕ್ಕೆ 350 ರೂಪಾಯಿ. ಹಾಂ, 350 ರೂಪಾಯಿ ನಾವು ಎಲ್ಲಿ ತರಮೆ, ಎಲ್ಲಿ ತರಕೊಮ್ಮ, ಎಲ್ಲಿ ಕಳ್ತನ ಮಾಡ್ಕೊಮ್ಮ? ಹಾಂ, ನಮ್ಮ ಹತ್ರ ಎಲ್ಲ ರೊಕ್ಕ ಮಿಕ್ಕಸ್ಕೊಂಡು ನೀನು. ಹಾಂ, ಸೀರೆ ಚಲ್ ಚಲೋ ಸೀರೆ ಉಟ್ಕೊಂಡು ಒಡವೆ ಹಾಕೊಂಡು ನಲೀತಿದ್ದ ಬಾ ಲೌಡಿ ಮುಂಡೆ. ನೀನು ಬಡ್ಡಿ ಕೊಟ್ಟಿದ್ದೆ ತಾನೇ ನಮ್ಮ 3 ಜನಕ್ಕೆ 15,000 ರೂಪಾಯಿ 15,000 ರೂಪಾಯಿ. ಅದು ಹೆಂಗೆ ಇಸ್ಕಂತಿ ನಾನು ಚಾಲೆಂಜ್ ಮಾಡಿ ಹೇಳ್ತೀನಿ ಕಣಮಿ, ಅದು ಹೆಂಗೆ ಇಸ್ಕಂತಿ ಕಿತ್ಕ ಹಾರಾಕ ನೀನು.
ಅಲ್ಲ, ಈ ಜಯಮ್ಮಂದ್ ಯಾಕೋ ಬಿಲ್ಡಪ್ ಜಾಸ್ತಿ ಆಯ್ತು ಅನಿಸ್ಲಿಲ್ವಾ? ಆಕಿ ನೋಡಿದ್ರ ಯಾರು ಬಾಡಿಗೆ ಸಿಕ್ಕಿದ್ರ ಇದಕ್ ಕರ್ಕೊಂಡ್ ಹೋಗಮ್ಮ ಸಡ್ಗ ಅಂತ ಕುಂತಾಳ. ಈಕಿ ನೋಡಿದ್ರ ಎಲ್ಲಾರ ಜೊತೆ ಮೆರ್ಕಂಡ್ ಮೆರ್ಕಂಡ್ ಹಿಂಗ್ ನಾಟಕ ಮಾಡ್ತಾಳ. ಊರ್ ಮಂದಿನೂ ಒಂದ್ ತುತ್ತು ಇಟ್ಕೊಡ್ದೆ ಈ ತರ ಈಕಿಗ. ಹಂಗ ಮಾಡ್ಕೊಳ್ಳೋದ್ ನೋಡ್ರಿ ಈಕಿ. ಯಾರು ಸಾಂಬಾರ್ ಕೊಡ್ದಂಗ ಅವ್ರವ್ರ ಮನ್ಯಾಗ ಇಟ್ಟೆತ್ಬೇಕು ಈಕಿ. ಹಂಗ ಬರೋದು ಇವಳ ಪರಿಸ್ಥಿತಿ.
ಬಿಟ್ರೆ ಬಿಟ್ರೆ ಜುಟ್ಟು ನೋಯ್ತೈತೆ ಬಿಟ್ರೆ, ಇರೋದಿ ಪಾಟಿ ಜುಟ್ಟು ಅನ್ನ ಹಿಡ್ಕೊಂಡು ಗುಂಜಾಡ್ತೀಯಲ್ಲ ಬಿಡೆ ಭಾಗ್ಯ ಬಿಡೆ. ಓ, ನಾನೇನಂದೆ ಅನ್ಬಾರ್ದು. ಹಾಂ, ನೀವು ನಂಗೆ ಕೂಲಿಯರು ತಾನ ಸುಮ್ಕಂದೇನ, ಎದಕ್ಕೆ ಹಿಂಗೆ ಹಿಡ್ಕೊಂಡು ಹೊಡಿತೀರಿ ಬಿಟ್ರೆ?
ಏ ಜಯಮ್ಮ, ಕೂಲಿಯವರು ಕೂಲಿಯವರು ಅಂತ ಆಗ್ಲೆಲ್ಲ ಅಂತಿದ್ರ ಮೆಟ್ಟರಿ ಮಾಡ್ಕೊಡ್ದು ಬಿಡ್ತೀನಿ ನೀ ಲೌಡಿ ನಿನ್ಗ. ಕೂಲಿಯವರು ಅಂದ್ರೆ ಏನ್ ತಿಳ್ಕೊಂಬಿಟ್ಟಿ ನೀನು? ಹಾ, ನೀನು ಆ ಬೆಂಕಿಲತ್ತ ಸರಿಯಾಗಿ ಬಂದವಳೆ ಕಣಮಿ. ನೀನ್ ಗ್ರಾಚಾರ ಬಿಡ್ಸಕ ಆಕಿನ ಬರ್ಬೇಕಿತ್ತು ನೋಡು. ಭಗವಂತ ಸರಿಯಾಗಿ ಕಲ್ಸವನ್ ನಿನ್ನಂತ ಮೆರ್ದಾಡೋರ್ಗ ಸರಿಯಾಗಿ ಕಲ್ಸವನ್. ಹಾ, ಕೂಲಿ ಅಂದ್ರೆ ಏನ್ ಅನ್ಕೊಂಬಿಟ್ಟಿ? ದೇವತೆ ಇದ್ದಂಗೆ ಕಣೆ, ಭೂಮಿ ತಾಯಿ ನಂಬೆ ಇವತ್ತೆಲ್ಲ ನಾಳೆ ಕಾಪಾಡ್ತಾಳೆ. ಅದನ್ ಬಿಟ್ಟು ಕೂಲಿಯವರು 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 ಅಂತ ಮೂರೊತ್ತು ಅಂತಲ್ಲ ಲೌಡಿ ಈಕಿ.
ಏಯ್, ನಮ್ ನಮ್ ಜಗಳ ನೀನ್ ಯಾಕಮ್ಮಿ ಬರ್ತಿ? ಹೋಗಮ್ಮಿ, ನಿಂದ ಎಷ್ಟೈತೆ ಅಷ್ಟು ನೋಡ್ಕೊಂಡು ಹೋಗಮ್ಮಿ. ನಂಗೆ ನಿನ್ ಕಂಡ್ರ ಮಂಗಿ ಎಲ್ಲ ಉರಿತವ, ಒಳಗಿಂದ ಉರಿಯುತ್ತ ಅದೆಲ್ಲ ಹೋಗ್ತಿದ್ದೆ ತಾನೆ, ರಬ್ಸ್ತಾಗ ಬಂದ ತಾನೆ ಮುಚ್ಕೊಂಡು ಹೋಗು. ಅದನ್ ಬಿಟ್ಟು ನನ್ನ ಮಗ ಏನು ಮಾತಾಡ್ಕೊಂಡು ನಿಂತಿ? ಹಾಂ, ಯಾವಳಾರು ಬರ್ತಾಳೆ ಯಾವಳಾರು ಬಿಡ್ತಾಳೆ, ನಮ್ಮ ಟೀಕಾ ಬರೋದು. ನಿಂಗೆ ಏನಾಗೈತಿ? ಮುಚ್ಕೊಂಡು ಹೋಗ್ತಿರತ್ ಕಲ್ತ್ಕಳೆ, ಬಂದು ಮಾತಾಡ್ತಾಳೆ ಇಲ್ಲಿ. ಹ್ಞೂ, ಸುಪ್ನಾತ್ಕಿತಿ.
ಏ ಲೌಡಿ, ನಾನ್ ನಿನ್ ಜಗಳಕ್ ಬಂದಿಲ್ಲ. ನಾನ್ ಅಂದಿರೋದು ಭೂಮಿ ತಾಯಿ ನಮ್ದವ್ರ್ಗ ಮಾತ್ ಕಿತಾಡಿ ಅಂದ್ರ ಮೆಟ್ಟರಿ ಮಟ್ಕ ಅವ್ರು ಹೊಡಿಯೋದಲ್ಲ, ನಾನ್ ಹೊಡಿತೀನಿ ಅಂತ ಹೇಳ್ತಿರೋದು. ಓ, ಏನ ಮಾತಾಡೋದು ನೀನು? ಏನಮ್ಮಿ ಮಾತಾಡೋದು? ಹಾ, ನಾನು ನೋಡ್ತಾನೆ ಇವನು ಆಟೋದಿಂದ ದೊಡ್ಡ ಬಾಯಿಗ ದೊಡ್ಡ ದೊಡ್ಡ ಮಾತಾ ಬರ್ತಾವ ಬಾಯಿಗ. ಥೂ, ನಿನ್ ಬಾಯಿಗ ಹುಳ ಬೀಳ, ಅದ್ಯಾವಾಗ ಹುಳ ಬಿದ್ದು ಸತ್ತಿಯೋ. ಏಯ್, ನಿನ್ ಜನ್ಮಕ್ಕಿಷ್ಟು ಬೆಂಕಿ ಹಾಕ. ಹಾ, ಅದೇನೋ ಅಂತಾರಲ್ಲ, ಸತ್ತಾಗ ಮುಣಗ ಹಾಕುದು. ಆ ಭೂಮಿ ತಾಯಿ ನಂಬು, ಇವತ್ತೆಲ್ಲ ನಾಳೆ ಕಾಪಾಡ್ತಾಳ. ಅದನ್ ಬಿಟ್ಟು ಅವರು ಕೂಲಿ ಮಾಡೋರ್ನ ಹೆಂಗಸ್ರನ್ನ ನೀವು ನನ್ನ ನಾಯಿಗಳು ಅಂದ್ರ, ಹಾ, ಯಾರನ್ನೇ ಅನ್ಸ್ಕೊಂಡ್ಬಿಡ್ತಾರ? ಅವ್ರ ಕೂಲಿ ಮಾಡೋದ್ರಿಂದ ನಿನ್ ಟೊಮೆಟೊ ಗಿಡ, ಉಳ್ಳಾಗಡ್ಡೆ ಗಿಡ ಎಲ್ಲ ಚೆನ್ನಾಗ್ ಬಂದಿರವ. ಅವ್ರೇನಾರು ಕೂಲಿ ಬಿಟ್ರನ್ಕ ನಿನ್ ಗಿಡ ಎಲ್ಲ ಒಣಗೋಯ್ತವ. ಅವ್ರೇರ್ ಬರ್ತಾರ ಅಂತ ಕನ್ಸ್ ಕಟ್ಕೊಂಡ್ಬಿಡು. ಇವ್ರೇನಾರು ಕೂಲಿಯವ್ರು ಹೋಗಿ ಹೇಳಿದ್ರ ಮಂದಿಗ ಹಿಂಗಂತಾಳ ಬಿಡ್ತಾಳ ಅಂತೇಳಿ ಯಾರು ಕೂಲಿ ನಿಮ್ ಹೊಲಕ್ ಬರಕಿಲ್ಲ, ಅರ್ಥ ಮಾಡ್ಕ.
ಬಿಡು ಲಕ್ಷ್ಮಕ್ಕ, ಹೇಳೋರ್ಗಾರ ಅರ್ಥ ಮಾಡ್ಕೊಂತಾರ. ಕಲ್ತಿರೋರ್ಗೆ ಕಲ್ತಿದ್ದ ಇದ್ದವ್ರಿಗೆ ಏನು ಮಾಡೋಕ್ಕಾಗ್ತಾವ? ನಮ್ಮ ಅಯ್ಯಪ್ಪ ನಿನ್ಗೂ 200 ಕೊಟ್ಟಾನ ಕಣಕ್ಕ, ನಿಂಗೆ 200, ಮತ್ತು ಇವರು ಭಾಗ್ಯಕ್ಕೆ 200, ಮತ್ತು ಈರಮ್ಮಕ್ಕಂಗೆ 200 ಕೊಟ್ಟಾರ. ಮೂರು ಜನದಿಂದ 200 ಕೊಟ್ಟಾನ, ನಂಗೆ 200 ಕೊಟ್ಟಾನ. 200 ರೂಪಾಯಿ ಮಿಕ್ಕೈತಿ, ಹೋಗಿ ಕೊಡ್ಬೇಕಣ. ಎಲ್ಲರಿಗೂ 200-200 ಕೊಟ್ಟು ಅನ್ಕ ಬಂದು ನೀನು ಇಲ್ಲೇ ಬಂದು ಎಲ್ಲ ಕೊಡ್ತೀನಿ ಇರ.
ಸುಮ್ಮನಿರು ಬೆಂಕಿಲತ, ಆಮೇಲೆ ಕೊಡುವಂತ. ನಾವು ಮೂರೇ ಜನ ಇದ್ದಾಗ ಕೊಡುವಂತ ಇರು. ಆ ಈ ಲೌಡಿ ಮುಂಡೆ ಏನೋ ಮಾತಾಡ್ತಾಳ, ಆಗ್ಲೆಲ್ಲ ಮಾತಾಡ್ತಾಳ, ಅದೇನು ಕೇಳುವ, ಸುಮ್ಮನಿರು, ಆಮೇಲೆ ಕೊಡುವಂತ. ದುಡ್ಡೇನು ಓಡ್ಬಿಡಕ್ಕಿಲ್ಲ. ನೀನ್ ಮ್ಯಾಗ ನಂಗೆ ನಂಬಿಕೆ ಐತಿ, ನೀನು ಒಳ್ಳೆ ಅಕ್ಕಿ. ಈ ಲೌಡಿ ಮುಂಡಿ ಆ ತಿನ್ ತಿನ್ ತಿಂದು ಗುಳ್ಗವಣ ಆಗಿರಂಗ ಆಗಿರೋದು, ಸರಿಯಾಗಿ ಮಾಡ್ತಾಳೆ ಇರು. ಹಾ, ಮಕ್ಳಿಗಿನ್ನ ಮದುವೆ ಮಾಡಿಲ್ಲ, ಬಿಟ್ಟಿಲ್ಲ ಇರು. ಮಗಂಗ್ ಮದುವೆ ಮಾಡಿಲ್ಲ, ಮಗ ಏನ್ ಮಾಡ್ತಾವನ, ಅಲ್ಕಟ್ ಕೆಲಸ ಮಾಡ್ತಾನ ಬಿಡ್ತಾವನ, ಅವನ್ ನೋಡ್ಕೊಳ್ಳೋದ್ ಬಿಟ್ಟು ಇಲ್ಲಿ ಮಂದಿದೆ ಆಡ್ಕೊಂಡ್ ಕುತ್ಕಂತಾಳಲ್ಲ ಈಕಿ, ಹೆಂಗೈತಿ?
ಏ ಲಕ್ಷ್ಮಿ, ನನ್ನ ಮಕ್ಳದ್ದು ಬಿಡು, ನಿನ್ನ ಮಕ್ಳದ್ದು ನೋಡ್ಕ. ನಿನ್ನ ಮಗ ಏನು ಮಾಡ್ತಾವನ? ಹಾಂ, ಅದಕ್ಕೆ ಕೈ ಮುರ್ಕೊಂಡು ಸಪ್ಕೆ ಒಳೆ ಕ್ವಾಣ್ದುಲ್ಲಿದ್ದಂಗ ಹಂಗ ಒಂತವ ಹಿಂಗೆ ಕುತ್ಕೊಳ್ಳೋದು. ನಂದೇನು ಮಾತಾಡ್ತೀನಿ ನೀನು?
ಜಯಮ್ಮ, ನಾನೆಲ್ಲೋ ಅರ್ಜೆಂಟ್ ಆಗಿ ಹೋಗ್ತಾವನೆ, ಸುಮ್ನೆ ಬಂದು ಕಪ್ ಕಪ್ಪಲ್ ಗುಯ್ಸ್ಕೊಂಬಣ ನನ್ ಕೈಯಾಗ. ಸುಮ್ನೆ ಇದ್ಬಿಡು. ಮಾತಿ ತಾಡಿ ಅಂದ್ರ ಬಂದು ಅವ್ರು ಹೊಡಿಯೋದಲ್ಲ, ನಾನ್ ಹೊಡಿಯೋದು ಹೆಂಗಿರುತ್ತೆ ಗೊತ್ತು ತಾನೇ? ಏರ್ ಏರ್ ಇಕ್ಬಿಡ್ತೀನಿ ನಾನು. ಸುಮ್ಕ ಇದ್ಬಿಟ್ರೆ ಚಂದ ಇರ್ತಾವ.
ಏ ಲಕ್ಷ್ಮಕ್ಕ, ಸುಮ್ಕಿದ್ರ ಇವು ಕೇಳಕ್ಕಿಲ್ಲ. ಬೀದಿ ನಾಯಿಗಳು ಇವು. ಹಂಗ ಬಡ್ದು ಬಡ್ದು ಇಕ್ಬೇಕು, ಅವಾಗ್ಲ ಕೇಳೋದಿವು. ಇಲ್ಲ ಅಂದ್ರೆ ಇವು ಕೇಳ ಜಯಮಾನವ ಅಲ್ಲ ಇದು ಜಯಮ್ಮ. ಅದು ಬಿಲ್ಡಪ್ ತಗೊಳದ ತಗೊಳ್ತಿರುತ್ತ. ಇದು ಬುದ್ಧಿ ಕಲಿಯುವಂಥದ್ದೆಲ್ಲ ಇದು ಹೆಣ್ಣು. ಅಯ್ಯೋ ಬಿಟ್ರೆ, ಜುಟ್ಟು ನೋಯ್ತೈತೆ ಬಿಟ್ರೆ, ನೋಯ್ತೈತೆ ಬಿಟ್ರೆ. ಏನೇ ಆಟೋದಿಂದ ನೋಡ್ತಾನೆ, ಜುಟ್ಟು ಹಿಡ್ಕೊಂಡು ಎಳ್ಕೊಂಡು ಗುಂಜಾಡ್ತಿರಲ್ಲ ಇಬ್ರು. ಬಿಟ್ರೆ ಬಿಟ್ರೆ, ನನ್ನ ಜುಟ್ಟು ನೋಯ್ತೈತೆ ಬಿಟ್ರೆ. ಯವ್ವ, ಯಾರು ಕಾಪಾಡ್ರಪ್ಪ. ಕೂಲಿ ಹೆಣ್ಮಕ್ಳನ್ನ ಆಡ್ಕಂದಿ ಅಂತ ಹೋದಾರ ಯಾರು ಕಾಪಾಡಕ್ ಬರಕಿಲ್ಲ. ಮೆಟ್ ಮೆಟ್ಟರಿ ಮಟ್ ಕೊಡ್ತು ಬಿಡ್ತಾರ. ನೀನು ಕೂಲಿ ಹೋಯ್ತಿಯಲ್ಲ, ಹಾ, ಬೆಂಕಿಲತ್ತ ಬಿಡ್ಬೇಡ ಕಣ ಈಕಿನ. ಕೂಲಿ ಹೆಂಗ್ ಮಾಡಿಸ್ತಿ ಅಂದ್ರ ಮನೆಯಾಕ ಸಗಣಿ ತರ್ಸಿಸು ಹೊರಕ್ಕೆಲ್ಲ. ದಿನ ಬೆಳಗ್ಗೆ ಎದ್ದು ಸಗಣಿ ತಾರ್ಸಿ ರಂಗೋಲಿ ಬಿಡ್ಬೇಕು ಈಕಿ. ಅಂತ ಕೆಲಸನ ಕೊಡು ಈಕಿಗ. ದಿನ ಬೆಳಗ್ಗೆ ಎದ್ದು ಸಗಣಿ ತರಿಸ್ಬೇಕು, ಜೋಳದ ರೊಟ್ಟಿ ಬಡಿಬೇಕು, ಒಲೆ ಮುಂದೆ ಕುತ್ಕೊಂಡು ಜೋಳದ ರೊಟ್ಟಿ ಬಡಿಬೇಕು ಅಂತ ಕೆಲಸ ಕೊಡು ಈಕಿಗ. ಇಲ್ಲ ಅಂದ್ರೆ ಈಕಿ ಉದ್ಧಾರ ಆಗಲ್ಲ ಲೌಡಿ ಎಲ್ಲ. ಈಕಿ ಮಂದ ಮಂದಿದೆಲ್ಲ ಮಾತಾಡ್ಕೊಂತ ತಿರುಗ್ತಿರ್ತಾಳ. ಬಿಡ್ಬೇಡ ಕಣ, ಬಿಡ್ಬೇಡ ಕಣ ಭಾಗ್ಯಕ್ಕ. ಜುಟ್ಟು ಹಿಡ್ಕೊಂಡು ಗುಂಜಾಡು, ಆ ಲೌಡಿದ ಗುಂಜಾಡು, ಇನ್ನೂ ಹೆಚ್ಚಾಗಿ ಗುಂಜಾಡು. ಮಾತಾಡ್ತಾನೆ ಇರ್ತಾಳ. ಏ ನಾವು ನೋಡ್ತಾನೆ ಇರ್ತೀವಿ.
ಲಕ್ಷ್ಮೀ ಅಕ್ಕ, ಇಲ್ಲಿ ಏನ್ಗೆ ನಡೀತಾ ಇದೆ? WWX ನಡೀತಾ ಇದೆ. ನಮ್ದಕ್ಕೆ ನೋಡ್ತಾ ಇದ್ದೀವಿ. ಜಯಮ್ಮದ ಹಕ್ಕಗೆ ಭಾಗ್ಯದ ಹಕ್ಕ, ಈರಮ್ಮದ ಹಕ್ಕ ಸೇರ್ಕೊಂಡು WWX ಮಾಡ್ತಾ ಇದ್ದಾರೆ. ನಮ್ದಕ್ಕೆ ಹೋಗ್ಲಾ? WWX ಮಾಡ್ಬಿಡ್ಲಾ? ಹೋಗ್ ಹೋಗೆ, WWX, ಹೋಗ್ ಹೋಗು. ನಿನ್ಗೆ ಎರಡು ಏರ್ ಇಕ್ತಾರ, ಏರ್ ಇಕ್ಕಿಸ್ಕೊಂಬರುವ ಹೋಗು. ಈರಮ್ಮನವ ಭಾಗ್ಯನವ ಸರಿಯಾಗಿ ಏರಿಕ್ತಾರ ಹೋಗು. ಅಜಯಮ್ಮನ್ ಬಿಟ್ಟು ನೀನ್ ಹಿಡ್ಕಂತಾರ ಹೋಗು.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.